ನಮಸ್ಕಾರ ವೀಕ್ಷಕರೇ, ಇವಾಗ ಮುಳ್ಳು ಸೌತೆಯ ಸೇಮಿಗೆ ಮಾಡುವಂಥ ಒಂದು ವಿಧಾನವನ್ನು ಹೇಳ್ತೇನೆ. ಇದು ಕಟ್ಟು ಸಾಂಬಾರು ಅಕ್ಕಿ ಅಂತ ಸಿಗ್ತದೆ ಅಂಗಡಿಯಲ್ಲಿ, ಅಥವಾ ಸೇಮಿಗೆ ಅಕ್ಕಿ ಹೇಳಿದರೆ ಇಲ್ಲೆಲ್ಲ ಸಿಗುತ್ತೆ. ಅದನ್ನು ಫಸ್ಟ್ ನೀರಲ್ಲಿ ಹಾಕಿಟ್ಕೊಳ್ಬೇಕು, 4-5 ಗಂಟೆ ನೀರಲ್ಲಿ ನೆನೆ ಹಾಕಬೇಕು. ಆಮೇಲೆ ಇದು ಮುಳ್ಳು ಸೌತೆ ಒಂದು ಇಷ್ಟು ದೊಡ್ಡ ಸೈಜನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ಸಿಪ್ಪೆ ಎಲ್ಲ ತೆಗೆದು ರೌಂಡಾಗಿ ಕಟ್ ಮಾಡಬೇಕು, ತೆಳುವಾಗಿ. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಆಮೇಲೆ ಅಕ್ಕಿಯನ್ನು ತೊಳೆದು ಅದರ ಜೊತೆ ಇದನ್ನು ಬೆಲ್ಲ ಸ್ವಲ್ಪ, ಒಂದು 50 ಗ್ರಾಮ್ ಬೆಲ್ಲ, 2 ಸ್ಪೂನ್ ಉಪ್ಪು, ಆಮೇಲೆ 2 ಹಸಿಮೆಣಸು, ಇಷ್ಟನ್ನು ಅಕ್ಕಿ ಜೊತೆ ಗ್ರೈಂಡ್ ಮಾಡಬೇಕು. ಈಗ ಅಕ್ಕಿ ನೀರಲ್ಲಿ ಹಾಕಿದ್ದುಂಟು, ಅದನ್ನು ತೆಗೆದು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಬೇಕಾಗ್ತದೆ. ಇದು ಅರಿಯುವಾಗ ಸೌತೆಯನ್ನು ಚೂರು ಚೂರು ಹಾಕ್ಕೊಳ್ಳಿ, ನೀರು ಹಾಕಬೇಡಿ ಫಸ್ಟ್, ಯಾಕಂದರೆ ಇದೇ ನೀರು ಆಗ್ತದೆ. ಮತ್ತು ಬೇಕಾದರೆ ನೋಡಿಕೊಂಡು ನೀರು ಹಾಕಲಿಕ್ಕೆ. ಉಪ್ಪು, ಹಸಿಮೆಣಸು ಮತ್ತು ಸ್ವಲ್ಪ ಬೆಲ್ಲ ಬೆರೆಸಿಟ್ಟುಕೊಂಡದ್ದು. ನುಣ್ಣಗೆ ರುಬ್ಬಿಕೊಂಡು ಬಂದೆ. ಆಮೇಲೆ ಇದನ್ನೊಂದು ಪಾತ್ರೆಗೆ ಹಾಕಬೇಕು. ಈಗ ರುಬ್ಬಿದ ಹಿಟ್ಟನ್ನು ಬೇಕಿದ್ದರೆ ನೀರು ಸೇರಿಸಿ ಈ ಹದಕ್ಕೆ ಮಾಡಬೇಕು. ಅಂದರೆ ತುಂಬ ದಪ್ಪ ಇದ್ದರೆ ಗಟ್ಟಿ ಆಗ್ತದೆ ಸೇಮಿಗೆ, ತುಂಬ ತೆಳು ಇದ್ದರೂ ತುಂಬ ಬಿಜಿ ಬಿಜಿ ಆಗ್ತದೆ. ಈ ಹಿಟ್ಟಿನ ಹದಕ್ಕೆ ಇರಬೇಕು. ಅದನ್ನು ಎಣ್ಣೆ ಸವರಿದ ಲೋಟೆಗೆ ಹಾಕಿ ಹಬೆಯಲ್ಲಿ ಬೇಯಿಸಬೇಕು. ಈಗ 20 ನಿಮಿಷ ಬೆಂದಾಯಿತು ನೋಡಿ. ಇದನ್ನೀಗ ಸೇಮಿಗೆ ಒತ್ತುವ ಇದರಲ್ಲಿ ಒತ್ತಬೇಕು. ಇದನ್ನು ಹೀಗೆ ತೆಗೆದು ಇದಕ್ಕೆ ಎಣ್ಣೆ ಎಲ್ಲ ಸವರಿದ್ದೇನೆ ನಾನು ಒಳಗಿದ್ದಕ್ಕೆ, ಮತ್ತು ಇದಕ್ಕೆ ಸಹ ಎಣ್ಣೆ ಸವರಬೇಕು. ಅದಕ್ಕೆ ಹೀಗೆ ಹಾಕಿ ಹೀಗೆ ಒತ್ತು ಮಣೆಯಲ್ಲಿ ಒತ್ತಬೇಕು.
ಮುಳ್ಳು ಸೌತೆಯ ಒತ್ತು ಸೇವಿಗೆ ರೆಡಿಯಾಗಿದೆ. ಅದನ್ನು ಕಾಯಿ ಚಟ್ನಿ ಜೊತೆ ಅಥವಾ ಜೇನುತುಪ್ಪ ಹಾಕಿ ಕೂಡ ಮಕ್ಕಳಿಗೆ ತಿನ್ನಲಿಕ್ಕೆ ಖುಷಿ ಆಗ್ತದೆ, ಸವಿಯಲು ರುಚಿಯಾಗಿರುತ್ತದೆ.